ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಬೆಳಕಾಗಬೇಕು ಅಂತಂದ್ರೆ ಇಡೀ ವಿಶ್ವದಲ್ಲಿ ಅಂಧಕಾರವಾಗಿರ್ತಕ್ಕಂಥ ಪ್ರತಿ ಕುಟುಂಬಗಳು ಪ್ರತಿ ಮನೆ ಪ್ರತಿ ಸಮಾಜವೂ ಕೂಡ ಆ ಕತ್ತಲಿರುವಂತಹ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಬೆಳಕನ್ನು ನೀಡಿರ್ತಕ್ಕಂಥ ಯಾವ ಕೇಳಿದ್ರೆ ಸಾವಿತ್ರಿಬಾಯಿ ಫುಲೆ ಬಂದು ಅಕ್ಷರವನ್ನ ಗೆಲ್ಲಿಸೋದ್ರ ಮೂಲಕ ಅಕ್ಷರಕ್ಕೆ ಮನವರಿಕೆ ಮಾಡೋದ್ರ ಮೂಲಕ ಮನೆ ಮನೆಗೆ ಅಕ್ಷರದ ಕಲಿಕೆಯನ್ನು ಮಾಡಿಸೋದ್ರ ಮೂಲಕ ಜ್ಞಾನವನ್ನು ಹೇಳಿದ್ದು ಒಂದು ಮಹಾಭಾವೆ ಇಡೀ que no, no, no. ಕೊಟ್ಟ ಎಲ್ಲ ಇವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಸಂಘದ ರಾಜ್ಯಾಧ್ಯಕ್ಷರಲ್ಲಿ ಮತ್ತು ಕಾರ್ಯದರ್ಶಿಗಳಲ್ಲಿ ಮತ್ತು ಸಂಘದ ಸಂಶೋಧನಾ ಶಾಖೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಲ್ಲಿ ನಾನು ಇಷ್ಟೇ ಮನವಿ ಮಾಡಿಕೊಳ್ಳೋದು ದಯವಿಟ್ಟು ಎಲ್ಲರೂ ಇದಕ್ಕೆ ಸಂಬಂಧಪಟ್ಟವ್ರು ನೀವು ಹೆಣ್ಮಕ್ಳಿಗೆ ಮಹಿಳಾ ಸಂಘಟನೆ ಇರಬೇಕು ಏನು ಯಾವ ರೀತಿ ನಾವು ರಾಜ್ಯದಲ್ಲಿ ಆಗಲಿ ಮನೆಯಲ್ಲೇ ಆಗಲಿ ಏನೇ ಆಗಲಿ ಹೇಳ್ಬೇಕಾದ ಉತ್ತರ ಆಗಬೇಕು ಅನ್ನೋದ್ರ ಬಗ್ಗೆ ಪ್ರತಿ ತಿಂಗಳು ನೀವು ಮೀಟಿಂಗ್ ಹಾಕ್ಕೊಂತೀರ ಮೂರು ತಿಂಗಳು ಒಂದು ಸಲ ಹಾಕ್ಕೊತೀರ ನಿಮ್ಮ ಬಯಲ ಪ್ರಕಾರ ದಯವಿಟ್ಟು ನೀವು ಬಂದು ನಮ್ಮ ಸಹೋದರದಲ್ಲಿ ಇವತ್ತು ಮತ್ತೆ ಮಾತನಾಡಿದಾಗಿ ನಮ್ಮ ಸಾವಿತ್ರಿ ರೂಪಲೆ ಅವರ ಒಂದು ಇದು ಬಾಪುಲೆ ಅವರ ಒಂದು ಉದ್ಘಾಟನೆ ಮಾಡಿರೋದಕ್ಕೆ ಮೊಟ್ಟ ಮೊದಲ ನಮ್ಮ ಸಂಶೋಧಕರಿಂದ ನಮ್ಮ ಗ್ರಾಮದ ಪಂಚಾಯಿತಿ ಮತ್ತು ಇತರೆ ಪ್ರಮುಖರಿಂದ ನಿಮ್ಗೆ ಏನ್ ಬೇಕೋ ಸಹಕಾರ ಕೊಡಿಸೋದಕ್ಕೆ ನಾವು ಸಿದ್ಧ ಇರ್ತೀವಿ ನಾನು ಎರಡೇ ಮಾತು ಒಂದು ಚುಟ್ಕ ಹೇಳುತ್ತೇನೆ ಸಣ್ಣ ಒಂದು ಅಭಿಪ್ರಾಯ ಅಭಿಪ್ರಾಯವಿಡ್ತೇನೆ ಮೊದಲನೇದಾಗಿ ನಮ್ಮ ದೇಶದ ರಾಷ್ಟ್ರಪತಿಯಾಗಿ ಮಹಿಳೆಯಾಗಿದ್ದಾರೆ ದ್ರೌಪದಿ ವರ್ಗವಾಗಿ ಪ್ರಧಾನಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿಗಳಾಗಿದ್ದಾರೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಇದೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದಾರೆ ಪಂಚಾಯತಿ ಸದಸ್ಯರಾಗಿದ್ದಾರೆ ಪಂಚಾಯತಿ ಅಧ್ಯಕ್ಷರಾಗಲಿ ಆಗಿದ್ದಾರೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ ಈ ರೀತಿ ಎಲ್ಲ ರೀತಿಯಲ್ಲೂ ಮಹಿಳೆ ಮಾಡಿದ್ರೆ ಏನು ಬಿಟ್ಟು ಸಾಧನೆ ಮಾಡ್ಬೋದು ಮನೇಲಿ ಬಿಟ್ಕೊಂಡೆ ಗುಡಿ ಕೈಗಾರಿಕೆ ಮಾಡ್ಬೋದು ಟೈಲರಿಂಗ್ ಮಿಷಿನ್ ಆಗಿರ್ಬೋದು ಒಂದು ಗ್ರೂಪ್ ಮಾಡ್ಕೊಂಡು ಅಡುಗೆಗಳು ಮಾಡಿಕೊಡೋದು ಮತ್ತು ಬೇರೆ ಎಲ್ಲ ರೀತಿಯಲ್ಲೂ ಮತ್ತು ಸರ್ಕಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಮಹಿಳೆಯರಿಗಾಗಿ ಬೇಜಾರು ಸುಳ್ಳಿದೆ ಅದೆಲ್ಲ ನಮ್ಮ ಮಾಸ್ಟರ್ ಮಂಜುನಾಥ್ ಅವ್ರನ್ನ ನೀವು ಕನೆಕ್ಟ್ ಮಾಡಿಕೊಂಡು ಅವ್ರ ಕಂಪ್ಯೂಟರಲ್ಲಿ ತುಂಬ ಸರ್ಕಾರದಿಂದ ಏನೇನು ಸವಲತ್ತು ಸಿಗ್ತಾವ ಅದೆಲ್ಲ ಮಾಡ್ಕೊಡ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಮತ್ತು ಪಂಚಾಯತಿ ಮಟ್ಟದಲ್ಲಿ ಏನೇನು ಸಿಗುತ್ತೆ ಎಲ್ಲ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇವನ್ನ ನನ್ನ ಮಾತು ಬೆಂಗಳೂರು ಬಸವೇಶ್ವನಗರಿಂದ ಬಂದಿದ್ದೀನಿ ಸೊ ಇವತ್ತಿನ ಒಂದು ಕಾರ್ಯಕ್ರಮ ಧಮಸಂದ್ರದಲ್ಲಿ ಮಹಿಳಾ ಜಾಗೃತಿ ಮೂಡಿಸ್ಕೋಸ್ಕರ ಸಾವಿತ್ರಿ ಬಾಯಿಪುಳೆ ಅವರ ಒಂದು ಸಂಘವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಸೊ ಈ ಕಾರ್ಯಕ್ರಮಕ್ಕೆ ನಾನು ಅಧ್ಯಕ್ಷರಾಗಿ ಬಂದಿದ್ದೇನೆ ಸೊ ಈ ಕಾರ್ಯಕ್ರಮ ಇವತ್ತು ಈ ಒಂದು ಧಮಸಂದ್ರದ ಎಲ್ಲ ಒಂದು ಬಡ ಮಹಿಳೆಯರಾಗಿರ್ಬೋದು ಅಥವಾ ಅನಾಗರಿಕ ಮಹಿಳೆಯರು ಮತ್ತು ಸೊ ಸ್ವಲ್ಪ ಪ್ರಾಬ್ಲಮಲ್ಲಿ ಇರ್ತಕ್ಕಂತಹ ಬಡ ಮಕ್ಕಳಿಗೆ ಹೆಣ್ಮಕ್ಕಳಿಗೆ ನಾವು ಒಂದು ಜಾಗೃತಿಯನ್ನು ಮೂಡೋದು ಮೂಡಿಸೋದಕ್ಕೋಸ್ಕರನೇ ಈ ಸಾವಿತ್ರಿ ಬಾಯಿಫುಲೆ ಅನ್ನುವಂತಹ ಈ ಒಂದು ಸಂಘವನ್ನು ಸೊ ಮಂಜುನಾಥ್ ಹಾಗೂ ಪ್ರಿಯಾ ಮಂಜುನಾಥ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಈ ಗ್ರಾಮದ ಅಧ್ಯಕ್ಷಗಳ ಎಲ್ಲ ಹಿರಿಯ ಕಾರ್ಯಕರ್ತರುಗಳ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಂಡು ತುಂಬ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ ಐ ಆಮ್ ವೆರಿ ಮಚ್ ಹ್ಯಾಪಿ ಟು ಫೀಲ್ ಬಿಕಾಸ್ ನಮ್ಮ ಇವರು ಏನು ನಮ್ಮ ಪನ್ರಾಜ್ ಸರ್ ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡಿದ್ದಾರೆ ಅವರು ಇಲ್ಲಿನ ಮುಖಂಡರುಗಳು ಸೊ ಅವರು ಇನ್ನಷ್ಟು ಮತ್ತಷ್ಟು ಜನಗಳನ್ನ ಪ್ರೇರೇಪಿಸಿ ಇಲ್ಲಿ ನಮ್ಮ ಹೆಣ್ಮಕ್ಳನ್ನ ಉತ್ತೇಜನಗೊಳಿಸಿ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಿಕ್ಕೆ ಮತ್ತು ಆ ಹೆಣ್ಮಕ್ಕಳು ಪ್ರತಿಯೊಬ್ಬರೂ ಮುಂದೆ ಬರಲಿಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಈ ಆದರ್ಶ ದಂಪತಿಗಳಿಗೂ ಸಹ ನಾನು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸೊ ಇಲ್ಲಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಾವಿತ್ರಿ ಬಾಪುಲೆ ಬಾಪುಲೆ ಬಾಪುಲೇಯ ರತ್ನ ವೆಂಕಟೇಶ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ಈ ಸಂಘವನ್ನು ಕಟ್ಟಿರೋದು ತುಂಬಾ ಖುಷಿಯಾಗಿದೆ ಥ್ಯಾಂಕ್ ಯು ವೆರಿ ಮಚ್ ಧನ್ರಾಜು ಮತ್ತು ಅಂಬುಜಮ್ಮ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆದಿದೆ ಹಾಗೂ ಶ್ರೀನಿವಾಸ್ ಡಾಕ್ಟರ್ ಶ್ರೀನಿವಾಸ್ ಅವರು ಹಾಗೂ ಮಾಜಿ ಅಧ್ಯಕ್ಷರಾದಂತಹ ರವಿ ರವೀಂದ್ರ ಅವರು ಈ ಇವರು ಬಂದು ಇವರ ಗಣ್ಯ ಅಧ್ಯಕ್ಷತೆಯಲ್ಲಿ ಈ ಸಾವಿತ್ರಿಬಾಯಿ ಫುಲೆ ಸಂಸ್ಥೆನ ಇಲ್ಲಿ ಒಂದು ಭಾಗವಾಗಿ ಒಂದು ಅಂಗವಾಗಿ ಹಂಚುತ್ತಾ ಇದ್ದೀವಿ ಇದನ್ನು ಮುಂದೆ ಇವರುಗಳು ಸೇರಿ ಎಲ್ಲ ಉನ್ನತ ಮಟ್ಟಕ್ಕೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿ ಅವರ ಹೆಸರನ್ನು ತರ್ತಾರೆ ಅಂತ ಹೇಳಿ ಇಲ್ಲಿ ಸಂಘಟನೆ ಮಾಡಬೇಕು ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ಸ್ವಯಂ ಉದ್ಯೋಗಿಗಳನ್ನಾಗಿ ಮಾರ್ಪಾಟ್ ಮಾಡಬೇಕು ಅನ್ನೋದು ಒಂದು ವಿಚಾರ ಆದರೆ ಈ ಭಾಗದಲ್ಲಿ ಬಹಳಷ್ಟು ಸಾವಿತ್ರಿಬಾಯಿ ಕೊಲೆ ಅವರು ಪ್ರಚಾರಕ್ಕೆ ಒಳಪಟ್ಟಿದ್ದಾರೆ ಆಮೇಲೆ ಇಲ್ಲಿ ಬಡತನ ತುಂಬ ಇದೆ ಹಳ್ಳಿಗಳಲ್ಲಿ ನಾವು ಬಡತನ ಇನ್ನೂ ನಿವಾರಣೆ ಮಾಡೋಕ್ಕಾಗಲಿಲ್ಲ ಆದರೆ ಸಾವಿತ್ರಿಬಾಯಿ ಕೊಲೆ ಮತ್ತು ಜ್ಯೋತಿಬಾ ಬಾಫುಲೆ ಅವರು ಶೈಕ್ಷಣಿಕ ಶಿಕ್ಷಣನ ಕೊಟ್ಟರೆ ಈ ಭಾಗದಲ್ಲಿ ನಮ್ಮ ಉದ್ದೇಶ ಬಂದು ಆಧ್ಯಾತ್ಮಿಕ ಶಿಕ್ಷಣನ ಕೊಡುವಂಥದ್ದು ಸೊ ಆಧ್ಯಾತ್ಮಿಕ ಶಿಕ್ಷಣ ಅಂದರೆ ಎನರ್ಜಿ ಸೇವ್ ಆಗುವಂಥದ್ದು ಉನ್ನತ ಸ್ಥಾನ ಹೋಗೋದು ಆಮೇಲೆ ಆರೋಗ್ಯ ಆಯಸ್ಸು ಐಶ್ವರ್ಯ ಆಮೇಲೆ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಸಮಾಜದಲ್ಲಿ ಉನ್ನತವಾಗಿ ಬೆಳೆಯುವಂತಹ ಸಾಮರ್ಥ್ಯ ಹೆಣ್ಣಾಗಲಿ ಗಂಡಾಗಲಿ ಇಬ್ಬರಿಗೂ ಇರುತ್ತೆ ಅದಕ್ಕ ಅದಕ್ಕೋಸ್ಕರ ಈ ದಂಪತಿಗಳು ಇಬ್ಬರು ಧನ್ರಾಜ್ ಮತ್ತು ಅಂಬುಜಾ ಮೇಡಮ್ ಅವರ ಸಮ್ಮುಖದಲ್ಲಿ ಈ ಭಾಗದ ಎಲ್ಲ ಶಾಲೆ ಮತ್ತು ಸ್ಕೂಲುಗಳನ್ನು ಕವರ್ ಮಾಡುವಂಥ ಉದ್ದೇಶ ನಮಗಿದೆ ಮಕ್ಕಳಿಗೆ ಅರವತ್ತ ನಾಲ್ಕು ವಿದ್ಯೆಗಳನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ಈ ಕೆಲಸ ಕಾರ್ಯಗಳನ್ನು ನಾವು ಮಾಡೋಕ್ಕೆ ಇದ್ದೀವಿ ಇದನ್ನು ಈ ಒಂದು ಬ್ರಾಂಚ್ನ ಎಲ್ಲ ಕಡೆ ಆನೆಕಲ್ ತಾಲೂಕ ಸುತ್ತಮುತ್ತ ಭಾಗಗಳನ್ನು ಹರಡಬೇಕು ಅನ್ನೋದು ನಮ್ಮ ಏಕೈಕ ಉದ್ದೇಶ ಇವತ್ತು ಇದಕ್ಕೆ ಪ್ರೋತ್ಸಾಹ ಕೊಟ್ಟಂಥವರು ಮಂಜುನಾಥ್ ಮತ್ತು ಪ್ರಿಯಾಂಕಾ ಅವರು ಅವರ ಒಂದು ಈ ಅಧೀನದಲ್ಲೇ ಈ ಕಾರ್ಯಕ್ರಮಗಳೆಲ್ಲ ನಡೀಲಿ ಅಂತ ನಾನು ಕೇಳ್ಕೊಳ್ತಾ ದೊಡ್ಡ ದೊಡ್ಡ ದೊಡ್ಡವರು ಈ ಭಾಗದಲ್ಲಿ ಇದ್ದಾರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಸರ್ಜಾಪುರ ಅತ್ತಿ ಚಂದಾಪುರ ಮತ್ತು ಆನೆ ಕಲ್ಲು ಧ್ವಂಸಂದ್ರ ಭಾಗಗಳಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೌರವವನ್ನು ಗೌರವವಾಗಿ ಸಮಾಜಕ್ಕೆ ಸೇವೆಯನ್ನು ನಡೆಸ್ತಕ್ಕಂಥವರು ಈ ಭಾಗದಲ್ಲಿದ್ದಾರೆ ಹಲವಾರು ಹೆಣ್ಣು ಮಕ್ಕಳಿಗೆ ಮತ್ತು ಮಕ್ಕಳಿಗೆ ಒಳ್ಳೆಯದನ್ನು ಒಳ್ಳೆಯ ಪುಸ್ತಕ ಓದಿ ದೇವಸ್ಥಾನ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವಸ್ಥಾನಕ್ಕೆ ಹೋಗೋ ಬದಲು ಒಂದು ಪುಸ್ತಕ ಓದಿ ಅಂತ ಹೇಳಿಕೊಟ್ಟಿದ್ದಾರೆ ಸೊ ದೇವಸ್ಥಾನಕ್ಕೆ ಹೋಗೋ ಬದಲು ಒಂದು ಒಂದು ಏನಪ್ಪ ಅಂತ ಲೈಬ್ರರಿಗೆ ಹೋಗಿ ಅಂತ ಹೇಳ್ತಾರೆ ಸೊ ಲೈಬ್ರರಿಗೆ ಹೋಗೋ ಮಗು ಅತ್ಯುನ್ನತವಾಗಿ ಹೋಗುತ್ತೆ ಭಕ್ತಿ ಮಾರ್ಗದಲ್ಲಿ ಹೋಗೋ ಮಗು ಭಕ್ತಿ ಮಾರ್ಗದಲ್ಲೇ ಬೆಳೆಯುತ್ತೆ ಅನ್ನೋದಕ್ಕೆ ನಾವು ಸಾಕಾದಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಇರ್ತೀವಿ ಅಲ್ವಾ ಇವಾಗ ನಾವು ಏನು ಮಾಡ್ತೀವಿ ಜಾತಿ ಆ ವಿಚಾರ ಅಂಬೇಡ್ಕರ್ ಅವ್ರ ಜಾತಿ ವಿಚ ವಿಚಾರ ಹೇಳಿಲ್ಲ ಸಾವಿತ್ರಿಬಾಯಿ ಅವರು ಜ್ಯೋತಿಬಾ ಪುಲೆ ಅವರು ಜಾತಿ ವಿಚಾರ ಹೇಳಲಿಲ್ಲ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗಬಾರ್ದು ಈ ಭಾಗದಲ್ಲಿ ರಾಜಕೀಯ ಬಹಳಷ್ಟು ಚೆನ್ನಾಗಿ ನಡೀತಾ ಇರೋದರಿಂದ ಇಂಥ ಒಂದು ಹೆಣ್ಣು ಮಕ್ಕಳನ್ನು ರಾಜಕೀಯವಾಗಿ ಸಾಮಾಜಿಕವಾಗಿ ಕೌಟುಂಬಿಕವಾಗಿ ಉನ್ನತ ಸ್ಥಾನದಲ್ಲಿ ಇಡಬೇಕು ಅನ್ನೋದೇ ನಮ್ಮ ಉದ್ದೇಶ ಓಕೆನಾ ಈ ಒಂದು ಭಾಗದಲ್ಲಿರ್ತಕ್ಕಂಥ ಮಾಧ್ಯಮ ಮಿತ್ರರು ಇದನ್ನು ಪ್ರಚಾರ ಮಾಡ್ತೀರಾ ಅನ್ನೋದಕ್ಕೋಸ್ಕರ ಆಯೋಜನೆ ಮಾಡಿದ್ದೀವಿ ಎಲ್ಲ ಮನೆ ಮನೆಗೂ ಮುಟ್ಲಿ ಇದು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಬೋದು ಭಾರತ ದೇಶದಲ್ಲಿ ಹಲವು ಕಾರ್ಯಕ್ರಮಗಳಿದ್ದಾವೆ ಹಲವಾರು ವಿದ್ಯೆಗಳಿದಾವೆ ಎಲ್ಲ ವಿದ್ಯೆಗಳನ್ನು ಅವರಿಗೆ ಕೊಡುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಈ ಶಾಖೆನ ಉದ್ಘಾಟನೆ ಮಾಡಿದ್ದೀವಿ ಅಂತ ಹೇಳ್ತಾ ಇಲ್ಲಿ ಧ್ವಂಸಂದ್ರ ಭಾಗದ ಎಲ್ಲರಿಗೂ ಒಳ್ಳೆಯದೇ ಆಗಲಿ ಅಂತ ಹೇಳಿ ತುಂಬ ಹೃದಯದಿಂದ ಧ್ವಂಸಂದ್ರ ಗ್ರಾಮದಲ್ಲಿ ಸಾವಿತ್ರಿ ಬಾಬುಲೆ ಅವರ ಒಂದು ಶಾಖಾ ಉದ್ಘಾಟನೆಗೆ ರಾಜ್ಯಾಧ್ಯಕ್ಷರಾದ ರತ್ನ ವೆಂಕಟೇಶ್ವರ ಅವರು ಮತ್ತು ಗೀತಾ ಮೇಡಮ್ ಅವರು ಬಂದಿದ್ದರು ಭಾಳ ನನಗೆ ಸಂತೋಷ ಇತ್ತು ನಮ್ಮ ಗ್ರಾಮದಲ್ಲಿ ಇಂಥ ಶಾಖೆ ಅವಶ್ಯಕತೆ ಐತೆ ಇಡೀ ರಾಜ್ಯದಲ್ಲೇ ಅವಶ್ಯಕತೆ ಐತೆ ದೇಶದಲ್ಲೇ ಅವಶ್ಯಕತೆ ಐತೆ ಇದು ಪ್ರತಿಯೊಬ್ಬ ಹೆಣ್ಮಕ್ಳು ಪ್ರತಿಯೊಬ್ಬರೂ ನಾಗರಿಕರು ಇದನ್ನು ಉಪಯೋಗಿಸ್ಕೊಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಯಾಕೆಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಹೆಣ್ಮಕ್ಳಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಅವ್ರಿಗೆ ಆದ ಒಂದು ಜ್ಞಾನ ಅವ್ರದ್ದೇ ಆದ ಒಂದು ಇದಿರ್ತೈತೆ ಈ ಸಂಘಟನೆಯಿಂದ ಅವ್ರನ್ನ ಗುರುತಿಸಿ ಅವರ ಪ್ರತಿಭಟನೆ ಅವರು ಪ್ರತಿಭಾವಂತರಾಗೋದಕ್ಕೆ ಒಂದು ಪ್ರೋತ್ಸಾಹ ಆಗ್ತೈತೆ ಮತ್ತು ನಮ್ಮ ಸಾವಿತ್ರಿ ಅವರು ಇಡೀ ದೇಶದ ಪ್ರಪ್ರಥಮ ಶಿಕ್ಷಕರು ಅವ್ರನ್ನ ಒಂದು ಮಾರ್ಗದರ್ಶನದಲ್ಲಿ ಈ ಶಾಖೆ ಬೆಳೀಲಿ ಇಡೀ ಗ ಗ್ರಾಮದಲ್ಲಿ ಎಲ್ಲರಿಗೂ ಇದು ಒಳ್ಳೆಯದಾಗಲಿ ಇದು ಎಮ್ಮರ್ ಬೆಳೆದು ನಮ್ಮ ಧಂಸಂದ್ರ ಗ್ರಾಮದಿಂದ ಕೀರ್ತಿಯಾಗಿ ಇಡೀ ರಾಜ್ಯದಲ್ಲಿ ಬೆಳೆಯಲಿ ದೇಶದಲ್ಲಿ ಇದು ಬೆಳೆಯ ಬೆಳೆಯಲಿ ಅಂತ ಹೇಳ್ತಾ ಮತ್ತು ಈ ಕಾರ್ಯಕ್ರಮ ಇದು ಈಗಾಗಲೇ ಯಾವಾಗ ಮಾಡಬೇಕಾಗಿತ್ತು ಇಂಥ ಕಾರ್ಯಕ್ರಮಗಳೆಲ್ಲ ಸಾವಿತ್ರಿ ಬಾಪುಲ್ ಅವರ ಕಾರ್ಯಕ್ರಮಗಳೆಲ್ಲ ಇದು ಕಾರಣಾಂತರಗಳಿಂದ ಯಾಕೆ ಹಿಂದೆ ಇತ್ತು ಗೊತ್ತಿಲ್ಲ ಬಟ್ ಈಗ ಇದು ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ ಆ ರಾಜ್ಯಾಧ್ಯಕ್ಷರಾದ ರತ್ನ ವೆಂಕಟೇಶ್ ಮತ್ತು ಡಾಕ್ಟರ್ ಗೀತಾ ಮೇಡಮ್ನವರಿಗೆ ನಮ್ಮ ಧ್ವಂಸಂದರದ ಪರವಾಗಿ ನಮ್ಮ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಧ್ವಂಸಂದರದಲ್ಲಿ ಈ ಕ ಸಂಘಟನೆ ಶಾಖೆ ಉದ್ಘಾಟನೆ ಮಾಡಲು ಅಧ್ಯಕ್ಷ ಗೌರಾಧ್ಯಕ್ಷರಾದ ಮಂಜುನಾಥ್ ಅವರು ಪ್ರಿಯಾಂಕಾ ಮಂಜುನಾಥ್ ಅವರು ಮತ್ತು ಅಧ್ಯಕ್ಷರಾದ ಮುನ್ಲಕ್ಷ್ಮವರು ಅವರು ಶ್ರಮ ವಹಿಸಿ ಇವ್ರನ್ನ ಸಂಬಂಧಪಟ್ಟ ರಾಜ್ಯಾಧ್ಯಕ್ಷರನ್ನ ಕರ್ಕೊಂಡು ಈ ನಮ್ಮ ಜನಗಳಲ್ಲಿ ನಮ್ಮ ನಾಗರೀಕರಿದ ಇರುವ ಜಾಗಗಳಲ್ಲಿ ನಾಗರಿಕತೆ ಬರೋದಕ್ಕೆ ಜೊತೆರೋ ಜಾಗದಲ್ಲಿ ಬೆಳಕು ಬರೋದಕ್ಕೆ ಅವ್ರನ್ನ ಪ್ರತಿಯೊಬ್ಬ ಜನಗಳಿಗೂ ಅನುಕೂಲ ಆಗುತ್ತಾರ ಇವರು ಮಾಡಲಿ ಮ ಮಂಜುನಾಥನು ಸ ಪ್ರಿಯಾಂಕಾ ಆ ದಂಪತಿಗಳು ಇದ್ರ ಮಾಡ್ತಾರೆ ಅಂತ ಹೇಳ್ದ ಈ ಶಾಖೆ ಹೆಮ್ಮರವಾಗಿ ಬೆಳೆದು ನಮ್ಮ ರಾಜ್ಯದಲ್ಲೇ ಮಾದರಿ ಧ್ವಮಸಂದ್ರ ಗ್ರಾಮದಲ್ಲಿ ಆಗೈತೆ ಅಂತ ರಾಜ್ಯಾಧ್ಯಕ್ಷರು ಹೇಳಬೇಕು ಮುಂದಿನ ದಿನಗಳಲ್ಲಿ ಆ ರೀತಿ ಎಲ್ಲರೂ ಇದನ್ನು ಸಹಕರಿಸ ಎಲ್ಲರೂ ಉಪಯೋಗಿಸ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಧಮಸಂದ್ರ ಶಾಖೆಯಲ್ಲಿ ಕರ್ನಾಟಕ ಸಾವಿತ್ರಿಬಾಯಿಫುಲೆ ಮಹಿಳಾ ಜಾಗೃತಿ ಸಂಘ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ರತ್ನಾ ವೆಂಕಟೇಶ್ ಅವರು ಮತ್ತು ಕಾರ್ಯಕ್ರಮದ ಮುಖ್ಯ ಉಸ್ತುವಾರಿ ಆಗಿರ್ತಕ್ಕಂಥ ಡಾಕ್ಟರ್ ಗೀತಾ ಕೈವಾರ ಅವರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ ಮತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಮ್ಮ ಮೂಲಭೂತ ಕಾರಣ ಆಗಿರ್ತಕ್ಕಂಥ ನಮ್ಮ ಗ್ರಾಮದ ನಮ್ಮ ಹಿರಿಯ ನಮ್ಮ ಧರ್ಮಾಧಿಕಾರಿ ಅಂತ ಹೇಳ್ಬೋದು ನಮ್ಮ ಅಂಬುಜಾ ಅಮ್ಮ ಅವರು ಮತ್ತು ದನಾಜನವರು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂದರೆ ಮಹಿಳಾ ಸಬಲೀಕರಣ ಆಗಬೇಕು ಈ ಮಹಿಳೆಯರ ಒಂದು ಉನ್ನತಿಗಾಗಿ ಮತ್ತು ಅವರು ಸ್ವಾವಲಂಬಿಗಳಾಗಿ ಅವರು ಜೀವನ ರೂಪಿಸ್ಕೊಬೇಕು ತಮ್ಮದೇ ಆದಂಥ ಕ್ಷೇತ್ರದವರು ಮುಂದುವರಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಎಲ್ಲ ಒಂದು ಗ್ರಾಮಸ್ಥರ ಮಹಿಳೆಯರು ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ ಅವರೆಲ್ಲರೂ ಕೂಡ ನಾವು ಇವತ್ತು ತುಂಬ ಧನ್ಯವಾದಗಳನ್ನು ಹೇಳ್ತೀವಿ ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಅಣ್ಣ ಜನಜನವರು ಮತ್ತು ಅಮ್ಮ ಅವರು ಅವ್ರ ಮುಖಾಂತರ ನಾವು ಇವತ್ತು ಭಾಗ್ಯನ ಕಾರ್ಯಕ್ರಮ ಕೊಟ್ಟಿದ್ವಿ ಇದೇ ರೀತಿ ಅವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇರಲಿ ಗ್ರಾಮದ ಮಹಿಳೆಯರು ಉನ್ನತೀಕರಣ ಆಗಿ ನಮ್ಮ ದೇಶ ಮತ್ತು ನಮ್ಮ ಗ್ರಾಮ ನಮ್ಮ ರಾಜ್ಯ ಚೆನ್ನಾಗಲಿ ಅಂತ ಎಲ್ಲರಿಗೂ ವಂದನೆಗಳ ಧನ್ಯವಾದನ ಹೇಳ್ತೀನಿ ಕರ್ನಾಟಕ ಸಾವಿತ್ರಿ ಬಾಪುಲೆ ಅವರು ಸಂಘ ಮಹಿಳಾ ಸಂಘವನ್ನು ಇಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ ಇಲ್ಲಿ ಅತಿಥಿಯಾಗಿ ಎಲ್ಲರೂ ಬಂದಿದ್ದಾರೆ ಮತ್ತು ಇನ್ನೂ ಚೆನ್ನಾಗಿ ಕಾರ್ಯಕ್ರಮಗಳು ಮತ್ತು ಮಹಿಳೆಯವರಿಗೆ ಇನ್ನೂ ಹೆಚ್ಚಾಗಿ ಅವರು ಏನೇನು ಮಾಡಬೇಕು ಏನೇನು ಅವನ ಕೈ ಕಸುಬು ಅಂತಾರಲ್ವ ಆ ಥರ ಮನೆಯಲ್ಲೇ ಕೂತ್ಕೊಂಡು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮ ಸಂಘದಿಂದ ನಾವು ಮಹಿಳೆಯರಿಗೆ ಜಾಗೃತಿ ಮೂಡಿಸ್ತೀವಿ ಮತ್ತು ಅವರು ಮಹಿಳೆಯರು ಎಲ್ಲದಕ್ಕೂ ನಾವು ಮುಂದೆ ನುಗ್ಬೋದು ಅನ್ನೋ ಧೈರ್ಯನೂ ಸಹ ನಮ್ಮ ಸಂಘದಿಂದ ನಾವು ಅವರಿಗೆ ತೋರಿಸ್ಕೊಡ್ತೀವಿ ಶುಭ